ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ S A T S SAT solution YouTube Kannada channel. ಆತ್ಮೀಯ ಶಿಕ್ಷಕ ಬಂಧುಗಳೇ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಎರಡನೇ ಸಂಕಲನಾತ್ಮಕ ಮೌಲ್ಯಮಾಪನ ಪರೀಕ್ಷೆ ನಾಲ್ಕನೇ ತರಗತಿಯ ಗಣಿತ ವಿಷಯದ ಒಂದು ನೀಲನಕಾಶೆಯ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೇನೆ. ಸೊ ನೋಡಿ, ನಾವು ಎರಡನೇ ಸೆಮಿಸ್ಟರ್ಗೆ ಅಂದರೆ ಎರಡನೇ ಸಂಕಲನಾತ್ಮಕ ಮೌಲ್ಯಮಾಪನಕ್ಕೆ ನಾಲ್ಕನೇ ತರಗತಿಯ ಗಣಿತ ವಿಷಯದಲ್ಲಿ ಒಟ್ಟು ಒಂಬತ್ತು ಪಾಠಗಳನ್ನು ಪರಿಗಣಿಸಿದ್ದೇವೆ. ಸಂಕಲನ, ಹಣದ ಸಂಕಲನ ಮತ್ತು ವ್ಯವಕಲನ, ಅದರಲ್ಲಿ ಐದು ಅಂಕಗಳು, ಅಳತೆಗಳು ಉದ್ದ ನಾಲ್ಕು ಅಂಕಗಳು, ಅಳತೆಗಳು ತೂಕ ಐದು ಅಂಕಗಳು, ಗಾತ್ರದ ಅಳತೆ ನಾಲ್ಕು ಅಂಕಗಳು, ಕಾಲ ಅದರಲ್ಲಿ ಐದು ಅಂಕಗಳು, ದತ್ತಾಂಶ ನಿವಾರಣೆಗೆ ನಾಲ್ಕು ಅಂಕಗಳು, ವಿನ್ಯಾಸ ಮತ್ತು ಸಮಮಿತಿ ನಾಲ್ಕು ಅಂಕಗಳು, ಟ್ಯಾನ್ಗ್ರಾಮ್ ಮತ್ತು ವಿನ್ಯಾಸ ಮೂರು ಅಂಕಗಳು, ಘನಾಕೃತಿಗಳು ಒಟ್ಟು ಆರು ಅಂಕಗಳು. ಅವುಗಳನ್ನು ಜ್ಞಾನ, ತಿಳುವಳಿಕೆ, ಅನ್ವಯ ಕೌಶಲ ಆಧಾರಿತವಾಗಿ ಈ ಒಂದು ನೀಲನಕಾಶೆಯನ್ನು ತಯಾರಿಸಲಾಗಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂಥ ಈಗ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ ಬನ್ನಿ. ಸೊ ಗಣಿತ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಎರಡನೇ ಸಂಕಲನಾತ್ಮಕ ಮೌಲ್ಯಮಾಪನ ಪರೀಕ್ಷೆ ನಾಲ್ಕನೇ ತರಗತಿ ಗಣಿತ, ಒಟ್ಟು ಅಂಕಗಳು ನಲವತ್ತು. ಸೊ ಇಲ್ಲಿ ಮೊದಲನೇದಾಗಿ ಹೊಂದಿಸಿ ಬರೆಯಿರಿ, ಐದು ಹೊಂದಿಸಿ ಬರೆಯಿರಿದ್ದಾವೆ. ಐದು ರು ಅಂದರೆ ಐನೂರು ಪೈಸೆ, ನೂರು ಸೆಂಟಿಮೀಟರ್ ಅಂದರೆ ಒಂದು ಮೀಟರ್. ಇಲ್ಲಿ ದತ್ತಾಂಶ ನಿರ್ವಹಣೆಗೆ ಸಂಬಂಧಪಟ್ಟಂತೆ ಬರುತ್ತೆ ಗೀಟುಗಳ ಒಂದು ತಾಳೆ ನೋಡೋದು ಹೇಗೆ ಅಂತ. ಸೊ ಇಲ್ಲಿ ಎಷ್ಟು ಗೀಟಿದಪ್ಪ ಅಂದರೆ ಎಂಟು ಗೀಟುಗಳಿದ್ದಾವೆ. ನಾಲ್ಕನೇದು ಐನೂರು ಮಿಲಿ ಲೀಟರ್ ಅಂದರೆ ಅರ್ಧ ಲೀಟರ್. ನಿಮಿಷ, ಗಡಿಯಾರದಲ್ಲಿ ನಿಮಿಷ ತೋರಿಸ್ತಕ್ಕಂಥದ್ದು ದೊಡ್ಡ ಮುಳ್ಳು. ಇದು ಹೊಂದಿಸಿ ಬರೆಯಿರಿ. ಆದರೆ ನೆಕ್ಸ್ಟು ಬಿಟ್ಟ ಸ್ಥಳಕ್ಕೆ ಹೋಗೋಣ. ಇಲ್ಲಿ ಬಿಟ್ಟ ಸ್ಥಳವನ್ನು ಸೂಕ್ತ ಉತ್ತರವನ್ನು ತುಂಬಿ ಅಂತ ಇದೆ. ಮೊದಲನೇದಾಗಿ ಏಳು ವಿಭಿನ್ನ ಆಕೃತಿಗಳ ತುಣುಕುಗಳ ಗುಂಪಿಗೆ ಅಂತ ಕರಿತೀವಪ್ಪ ಅಂದರೆ ಟ್ಯಾನ್ಗ್ರಾಮ್ ಅಂತ ಕರಿತೇವೆ. ಏಳನೇದು ಅಧಿಕ ವರ್ಷದಲ್ಲಿ ಡ್ಯಾಶ್ ದಿನಗಳಿರ್ತವೆ ಮುನ್ನೂರ ಅರವತ್ತಾರು. ತರಕಾರಿ ತೂಕ ಮಾಡಲು ಬಳಸುವ ಮಾಪನ ಕಿಲೋಗ್ರಾಮ್. ಏಳು ರು ಪ್ಲಸ್ ಎಂಟು ರು ಇವುಗಳ ಮೊತ್ತ ಹದಿನೈದು ರು. ಊದುಬತ್ತಿ ಇದು ಡ್ಯಾಶ್ ಆಕೃತಿಗೆ ಉದಾಹರಣೆ ಸಿಲಿಂಡರ್. ಇಲ್ಲಿ ಸಾವಿರ ಪ್ಲಸ್ ಮುನ್ನೂರು ಇವುಗಳ ಗುಣಾಕಾರ ಎಷ್ಟು ಅಂತ ಇದೆ. ಸೊ ಇದನ್ನು ಮಕ್ಕಳ ಒಂದು ಸ ಸೊನ್ನೆ ಇದ್ದಾಗ ಯಾವ ರೀತಿ ಗುಣಾಕಾರ ಮಾಡಬೇಕು ಅನ್ನೋದು ವಿನ್ಯಾಸ ಪಾಠದಲ್ಲಿ ಬರುತ್ತೆ. ಸೊ ಆ ಒಂದು ಉತ್ತರವನ್ನು ಮಕ್ಕಳು ಬರೀಬೇಕಾಗುತ್ತೆ. ನೆಕ್ಸ್ಟ್ ಹೋಗೋದಾದರೆ ಕೆಳಗಿನ ವಾಕ್ಯಗಳಲ್ಲಿ ಸರಿ ಮತ್ತು ತಪ್ಪು ಗುರುತಿಸಿ ಅಂತ ಇದೆ. ಗೋಲಾಕೃತಿಗೆ ಎರಡು ಶೃಂಗಗಳು ಇರುತ್ತವೆ, ತಪ್ಪು. ತ್ರಿಭುಜ ಒಂದು ಸಮಮಿತಿ ಆಕೃತಿ, ಸರಿ. ಬೆಳಗ್ಗೆ ಏಳು ನಲವತ್ತೈದು ಇದು ಪೂರ್ವಾಹ್ನ ಸಮಯ ಆಗುತ್ತದೆ, ಸರಿ. ಅಂಗಡಿಯಲ್ಲಿ ಖರೀದಿಸಿದ ವಸ್ತುಗಳಿಗೆ ರಸೀದಿಯನ್ನು ಪಡೆಯಬಾರದು, ತಪ್ಪು. ಶಾಲಾ ಆಟದ ಮೈದಾನವನ್ನು ಮೀಟರ್ನಲ್ಲಿ ಅಳತೆ ಮಾಡುತ್ತಾರೆ, ಸರಿ.
ಒಂದು ಲೋಟದಲ್ಲಿರುವ ನೀರಿನ ಪ್ರಮಾಣ ಲೀಟರ್ನಲ್ಲಿರುತ್ತದೆ, ತಪ್ಪು. ನೆಕ್ಸ್ಟ್ ಹೋಗೋಣ, ಕೆಳಗಿನ ಲೆಕ್ಕಗಳನ್ನು ಮಾಡಿ ಅಂತ ಇದೆ. ಸೊ ಇಲ್ಲಿ ಕೂಡಿದೆ ಅಂತ ಇದೆ. ನೂರ ಐವತ್ತು ಮೀಟರ್ ಪ್ಲಸ್ ಎಪ್ಪತ್ತೈದು ಮೀಟರ್, ಇವುಗಳನ್ನು ಮಕ್ಕಳು ಕೂಡುವ ಲೆಕ್ಕವನ್ನು ಮಾಡಬೇಕಾಗುತ್ತೆ. ನೆಕ್ಸ್ಟು ಹತ್ತೊಂಬತ್ತನೇ ಪ್ರಶ್ನೆಗೆ ಹೋಗೋಣ. ರಾಮು ಅಂಗಡಿಯಿಂದ ಮೂವತ್ತು ಕಿಲೋಗ್ರಾಮ್ ಅಕ್ಕಿಯನ್ನು ತಂದು ಅದರಲ್ಲಿ ಹತ್ತೊಂಬತ್ತು ಕಿಲೋಗ್ರಾಮ್ ಅಕ್ಕಿಯನ್ನು ಉಪಯೋಗಿಸಿದರೆ ಉಳಿಯುವ ಅಕ್ಕಿಯ ಪ್ರಮಾಣ ಎಷ್ಟು ಅಂತ ಇದೆ. ಸೊ ಇದು ಲೆಕ್ಕವನ್ನು ಕಳೀಬೇಕಾಗುತ್ತೆ. ಮೂವತ್ತು ಕಿಲೋಗ್ರಾಮ್ನಲ್ಲಿ ಹತ್ತೊಂಬತ್ತು ಕಿಲೋಗ್ರಾಮ್ ಕಳೆದ್ರೆ ಎಷ್ಟು ಬರುತ್ತೆ ಅನ್ನೋದು ಉತ್ತರ ಬರೀಬೇಕಾಗುತ್ತೆ. ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ, ಲೀಟರ್ಗೆ ಪರಿವರ್ತಿಸಿ ಅಂತ ಇದೆ. ಇದು ಮಿಲಿ ಲೀಟರ್ ಕೊಟ್ಟಿದ್ದಾರೆ, ಅದನ್ನ ಲೀಟರ್ಗೆ ಪರಿವರ್ತಿಸಿದಾಗ ಎಷ್ಟಾಗುತ್ತೆ? ಆರು ಸಾವಿರ ಮಿಲಿ ಲೀಟರ್ಗೆ ಆರು ಲೀಟರ್ ಆಗುತ್ತೆ. ನೆಕ್ಸ್ಟು ಏಳು ಸಾವಿರದ ಇನ್ನೂರೈವತ್ತು ಮಿಲಿ ಲೀಟರ್ಗೆ ಇಲ್ಲಿ ಏಳು ಸಾವಿರ ಮಿಲಿ ಲೀಟರ್ಗೆ ಏಳು ಲೀಟರ್ ಆಗುತ್ತೆ. ಇನ್ನು ಉಳಿದ ಇನ್ನೂರ ಐವತ್ತು ಮಿಲಿ ಲೀಟರ್ ಹಾಗೆ ಬರೀಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಸೂಚಿಸಿದ ಸಮಯವನ್ನು ಗಡಿಯಾರದಲ್ಲಿ ಬರೆಯಿರಿ ಅಂತ ಇದೆ. ಮೂರು ಗಂಟೆ ಮೂವತ್ತು ನಿಮಿಷ, ನಾಲ್ಕು ಗಂಟೆ, ಆ ಗಂಟೆ ಇದನ್ನು ಸೂಚಿಸ್ತಕ್ಕಂಥ ಮುಳ್ಳಿನ ಚಿತ್ರವನ್ನು ಈ ಗಡಿಯಾರದೊಳಗೆ ಮಕ್ಕಳು ಬರೀಬೇಕು. ಇಪ್ಪತ್ತೆರಡನೇದು, ಒಂದು ಪುಸ್ತಕದ ಬೆಲೆ ಇಪ್ಪತ್ತೈದು ರೂಪಾಯಿ ಆದರೆ ಐದು ಪುಸ್ತಕಗಳ ಬೆಲೆ ಎಷ್ಟು? ಇದು ಏಕಮಾನ ಪದ್ಧತಿ, ಹಣ ಒಂದು ಪಾಠದಲ್ಲಿ ಬರುತ್ತೆ, ಗುಣಾಕಾರ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇಪ್ಪತ್ತ್ಮೂರನೇದು, ವಿನ್ಯಾಸ ಪೂರ್ಣಗೊಳಿಸುವಂತ ಇದೆ. ಇಲ್ಲಿ ಆಯತ, ವೃತ್ತ, ತ್ರಿಭುಜ ಇದೆ. ತಿರ್ಗಾ ವಿನ್ಯಾಸ ಪೂರ್ಣಗೊಳಿಸಬೇಕಾದ್ರೆ ಎಗೇನ್ ಆಯತ, ವೃತ್ತ, ತ್ರಿಭುಜನೇ ಬರುತ್ತೆ. ಇಲ್ಲಿ ನೂರು, ಎಂಬತ್ತು, ಅರವತ್ತು ಸಂಖ್ಯೆಯ ವಿನ್ಯಾಸವನ್ನು ಗಮನಿಸಿದರೆ ಇಪ್ಪತ್ತು ಇಪ್ಪತ್ತು ಕಡಿಮೆ ಆಗ್ತಾ ಹೋಗಿದೆ. ನೆಕ್ಸ್ಟ್ ನಲವತ್ತು, ಆಮೇಲೆ ಇಪ್ಪತ್ತು ಬರುತ್ತೆ. ಆಯತಘನದ ಮುಖಗಳು ಎಷ್ಟಿದಾವೆ, ಆಯತಘನಕ್ಕೆ ಮುಖಗಳು ಅಂತ, ಶೃಂಗಗಳು ಎಷ್ಟಿದಾವೆ, ಅಂಚುಗಳು ಎಷ್ಟಿದಾವೆ, ಅದಕ್ಕೊಂದು ಉದಾಹರಣೆ ಕೊಡಬೇಕಾಗುತ್ತೆ. ಮುಖಗಳು ಆರಿದ್ದಾವೆ, ಶೃಂಗಗಳು ಎಂಟಿದ್ದಾವೆ, ಅಂಚುಗಳು ಹನ್ನೆರಡಿದ್ದಾವೆ. ಉದಾಹರಣೆಗೆ ಇಟ್ಟಿಗೆ. ವಿವಿಧ ಆಕೃತಿಗಳನ್ನು ಬಳಸಿ ನಿನಗೆ ಇಷ್ಟವಾದ ವಿನ್ಯಾಸವನ್ನು ರಚಿಸುವಂತ ಇದೆ. ಸೊ ಮಕ್ಕಳು ತನ್ನ ತ್ರಿಭುಜ, ಚೌಕ, ಆಯತ ಇವುಗಳನ್ನು ಬಳಸಿ ಅವುಗಳದ್ದೇ ಆದ ಒಂದು ಡಿಸೈನನ್ನು ಬರೆದರೆ ಅದಕ್ಕೊಂದು ಅಂಕಗಳನ್ನು ನೀವು ಕೊಡಬೇಕಾಗುತ್ತೆ. ಇಪ್ಪತ್ತಾರನೇದು ಕೂಡುವ ಲೆಕ್ಕ. ನಲವತ್ತೈದು ಕಿಗ್ರಾಮ್, ಐನೂರು ಗ್ರಾಮ್, ಐವತ್ತೈದು ಕಿಗ್ರಾಮ್ ಇದನ್ನು ಕೂಡಬೇಕಾಗುತ್ತೆ. ಇಪ್ಪತ್ತೇಳನೇದು ಚೌಕ ಘನಾಕೃತಿ ಚಿತ್ರ ಬಿಡಿಸಿ ಮುಖಗಳ ಶೃಂಗಗಳ ಸಂಖ್ಯೆ ಬರೆಯಿರಿ ಅಂತ ಇದೆ. ಮಕ್ಕಳು ಚೌಕ ಘನಾಕೃತಿ ಬಿಡಿಸಬೇಕು ಮತ್ತು ಅದಕ್ಕೆ ಎಷ್ಟು ಮುಖ ಇದ್ದಾವೆ, ಎಷ್ಟು ಶೃಂಗ ಇದ್ದಾವೆ ಅಂತ ಅವುಗಳ ಸಂಖ್ಯೆಯನ್ನು ಬರಿಬೇಕಾಗುತ್ತೆ. ನೆಕ್ಸ್ಟ್ ಲಾಸ್ಟ್ನೇದು ಇಲ್ಲಿ ಒಂದು ದತ್ತಾಂಶ ಕೊಟ್ಟಿದ್ದಾರೆ, ಅದಕ್ಕೆ ಸಂಗ ತಮ್ಮ ಸಂಬಂಧಪಟ್ಟಂತೆ ಒಂದಿಷ್ಟು ಒಂದು ನಕ್ಷೆಯನ್ನು ರಚನೆ ಮಾಡಬೇಕಾಗುತ್ತೆ, ಸ್ತಂಭ ಲೇಖನವನ್ನು ರಚನೆ ಮಾಡಬೇಕಾಗುತ್ತೆ. ಇದಿಷ್ಟು ಪ್ರಶ್ನೆ ಪತ್ರಿಕೆ. ಆದರೆ ಇಲ್ಲಿಗೆ ಸಂಬಂಧಪಟ್ಟಂಥ ಮಾದರಿ ಉತ್ತರ ಉತ್ತರಗಳು ಕೂಡ ಇಲ್ಲಿ ನಿಮಗೆ ಸಿಕ್ಕೋಗ್ತವೆ. ಈ ಮಾದರಿ ಉತ್ತರಗಳು ಕೂಡ ಸಿಕ್ಕೋಗುತ್ತೆ. ಇದು ನಾಲ್ಕನೇ ತರಗತಿಯ ಎರಡನೇ ಸೆಮಿಸ್ಟರ್ನ ಆ ಒಂದು ಗಣಿತ ಮಾದರಿ ಪ್ರಶ್ನೆ ಪತ್ರಿಕೆ, ಉತ್ತರ ಪತ್ರಿಕೆ ಹಾಗೂ ನೀಲನಕಾಶೆ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಇದೇ ರೀತಿಯ ಮಾಹಿತಿಗೆ ನಮ್ಮ sat solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಪ್ರಶ್ನೆ ಪತ್ರಿಕೆ ನಿಮಗೆ ಬೇಕಂದರೆ ಈ ಯೂಟ್ಯೂಬ್ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಹಾಕಿದ್ದೇನೆ, ಜಾಯ್ನ್ ಆಗಿ ರಿಕ್ವೆಸ್ಟ್ ಕಳಿಸಿದ್ರೆ ನಿಮಗೆ ಕ್ವಶನ್ ಪೇಪರ್ ಸಿಗುತ್ತೆ. ಸೊ thanks for watching, ಧನ್ಯವಾದಗಳು.